ಬ್ರೇಕ್ನ ಬಳಿಕ ಅಖಾಡ ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಕಶ್ಯಪ್ ಅವರೇ, ಕಾಂಗ್ರೆಸ್ ವಕ್ತಾರ ಕಡೆಯಿಂದ ಅಥವಾ ನಿಮ್ಮ ಪಕ್ಷಕ್ಕೆ ಹತ್ತಿರವಾಗಿದ್ರ ಕಡೆಯಿಂದ ಹೋಗಿ ನೀವು ಸರ್ವೆ ಮಾಡಿಸ್ತೀರ ಅಂತಂದ್ರೆ ನಿಮ್ಮ ಪರವಾಗೇ ಬರುತ್ತೆ, ಅದು ಸರ್ಕಾರದ ಪರವಾಗೇ ಬರುತ್ತೆ. ಹಂಡ್ರೆಡ್ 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 ಹಂಡ್ರೆಡೇ ಕೊಡ್ತಾರೆ.
ನೋಡಿ ಪ್ರಭು ಅವರೇ, ಆನ್ ಏರ್ ಇವಾಗ ಆನ್ ಏರ್ ಹತ್ತು ನಂಬರ್ ಕೊಡ್ತೀನಿ, you can call right away.
ಅಲ್ಲ, ಬಿ ಜೆ ಪಿಯವರ ಆರೋಪ ಇದು. okay.
ಅವ್ರು ಯಾರು ಕಾಂಗ್ರೆಸ್ನವರಲ್ಲ, ಬಿ ನಮ್ಮ ಪಕ್ಷದವರಲ್ಲ.
ಹ್ಮ್ ಹ್ಮ್
You can call, ಇವಾಗಲೇ ಕೊಡ್ತೀನಿ ನಂಬರು, ನೀವು ಆನ್ ಏರ್ ತಗೊಳ್ಳಿ, ಅವ್ರನ್ನ ಮಾತಾಡಿಸಿ ಅವ್ರ ಅಭಿಪ್ರಾಯ ಏನಿದೆ ಅಂತ ನೀವೇ ಏರ್ ಮಾಡಿ.
ಹ್ಮ್
ನನ್ನ ಫೋನ್ ನಂಬರ್ ಕೊಡ್ತೀನಿ, ಹಬ್ಬ ಹತ್ತು ಜನ ಬೆನಿಫಿಷರಿದು ನಾನು ಗ್ರೂಪ್ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಫೋನ್ ಮಾಡಿ ಆನ್ ಏರಲ್ಲಿ ಅವ್ರ ಅಭಿಪ್ರಾಯ ಏನು ಅಂತ ಕೇಳಿ, ಆನ್ ಏರಲ್ಲಿ ಅಭಿಪ್ರಾಯ ಅಂತ ಕೇಳಿ ಆಮೇಲೆ ಮಾತಾಡೋಣ. ಏಳುವರೆ ಸಾವಿರ ಪ್ರತಿ ಕುಟುಂಬ ಸೇವ್ ಮಾಡ್ತಿದೆ. ಅದು ಒಂದು ಗೇಮ್ ಚೇಂಜರ್ ಯೋಜನೆ ಅಲ್ವಾ? ಗೇಮ್ ಚೇಂಜರ್ ಯೋಜನೆ ಅಲ್ವಾ ಅಂತ ಹೇಳ್ಬಿಡಿ. ಇಷ್ಟೆಲ್ಲ ಇದ್ರೂ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಅವ್ರು ಸುಮ್ ಸುಮ್ಮನೆ ಒಂದು ಇದು ಪ್ರಶಸ್ತಿ ಕೊಟ್ಬಿಡ್ತಾರೆ ನಮ್ಮ ರಾಜ್ಯಕ್ಕೆ.
ಹ್ಮ್ ಹ್ಮ್
ಪ್ರಶಸ್ತಿ ಸುಮ್ ಸುಮ್ಮನೆ ಕೊಟ್ಬಿಡ್ತಾರಾ ಲಿಮ್ಕಾ ಬುಕ್ ಆಫ್ ರೆಕಾರ್ಡು? ಇವರೇನೋ ಈ ಕಾಂಗ್ರೆಸ್ನವ್ರು ಸ್ಪಾನ್ಸರ್ಡ್, ಬಿ ಇದು ನಮ್ ಯಾರು sponsored, let's keep that aside. At the end of the day ನಾವ್ ಏನ್ ವಾಗ್ದಾನ ಕೊಟ್ಟಿದ್ವಿ ಅದನ್ನ ಫುಲ್ಫಿಲ್ ಮಾಡಿದ್ವಿ. ಬಿಜೆಪಿ ಅವ್ರ ತರ ನಾವು ಓಡೋಗಿಲ್ಲ.
ಹ್ಮ್
ನಾವ್ ಏನ್ ಪ್ರಾಮಿಸ್ ಮಾಡ್ತೀವಿ ಅದನ್ನ ಫುಲ್ಫಿಲ್ ಮಾಡ್ಬೇಕು ಅಂದ್ರೆ ನಮ್ಮ ಬದ್ಧತೆ. ಕಳೆದ ಸರ್ಕಾರನೂ ಕೂಡ ನೂರ ನಲವತ್ತೈದು ವಾಗ್ದಾನ ನೀಡಿದ್ವಿ. ನಾವು ಅಧಿಕಾರ ಬಿಡೋ ಟೈಮಲ್ಲಿ ನೂರ ನಲವತ್ತೆರಡು ಪ್ರಾಮಿಸ್ ನ ಫುಲ್ಫಿಲ್ ಮಾಡಿದ್ವಿ. ಬಿಜೆಪಿ ಅವರು ಐನೂರು ಪ್ರಾಮಿಸ್ ಕೊಟ್ಟಿದ್ರು ಕಳೆದ ಸರ್ಕಾರದಲ್ಲಿ, ಐವತ್ತು ಎಪ್ಪತ್ತು ಫುಲ್ಫಿಲ್ ಮಾಡ್ಬಿಟ್ಟು ಅಧಿಕಾರ ಕಳ್ಕೊಂಡ್ರು. ನಾವ್ ಏನ್ ನಾನೂರ ಎಂಬತ್ತು ಪ್ರಾಮಿಸ್ ಫುಲ್ಫಿಲ್ ಕೊಟ್ಟಿದೀವಿ, ಇಲ್ಲಿವರೆಗೂ ನಲವತ್ತು ಪರ್ಸೆಂಟ್ ಫುಲ್ಫಿಲ್ ಮಾಡಿದೀವಿ. ಇದು ನಮ್ಮ ಬದ್ಧತೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಇದು ಇದು ಖರ್ಚು ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ನಮ್ಮ ಸ್ನೇಹಿತರಿಗೆ ಗೊತ್ತಿಲ್ಲ ಅನ್ಸುತ್ತೆ. ನಾಲ್ಕು ಲಕ್ಷದ ಹತ್ತು ಸಾವಿರ ಕೋಟಿ ಕರ್ನಾಟಕ ಬಜೆಟ್, ಐವತ್ತೈದು ಸಾವಿರ ಕೋಟಿ ಓನ್ಲಿ ಫಾರ್ ಗ್ಯಾರಂಟಿ ನಾವು ಎತ್ತಿಟ್ಟಿದೀವಿ.
ಹೌದು
ಅದಲ್ಲದೆ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೂ ಇಟ್ಟಿದ್ದೀವಿ. ಫಾರ್ ನಮ್ಮ ಸ್ನೇಹಿತರಿಗೆ ಒಂದೊಂದು ಇನ್ಫಾರ್ಮೇಶನ್ ಕೊಡ್ತೀವಿ. ಹದಿನಾಲ್ಕು ಸಾವಿರ ಕೋಟಿ ಪ್ರತಿ ವರ್ಷ ನಾವು ಇರಿಗೇಷನ್ ಪ್ರಾಜೆಕ್ಟ್ಗೆ ನಾವು ಎತ್ತಿಟ್ಟಿದ್ದೀವಿ. ಭದ್ರಾಮ್ ಇದು ಏನಪ್ಪಾ ನಮ್ಮ ಅಪರ್ ಕೃಷ್ಣ ಪ್ರಾಜೆಕ್ಟ್ಗೆ ಮೊನ್ನೆ ನಮ್ಮ ಸಿ ಎಂ ಈ ಕಗ್ಗಂಟನ್ನು ಬಿಜೆಪಿ ಸರ್ಕಾರ ಬಿಡಿಸಿರ್ಲಿಲ್ಲ. ಅಪರ್ ಇದು ಏನಪ್ಪಾ ನಮ್ಮ ಆಲ್ಮಟ್ಟಿ ಇದು ಅಪ್ಪರ್ ಬದ ಆಲ್ಮಟ್ಟಿ ಅಪರ್ ಕೃಷ್ಣ ಯೋಜನೆದು ಕಗ್ಗಂಟಾಗಿತ್ತು. ಅವ್ರಿಗೊಂದು ಕಾಂಪನ್ಸೇಷನ್ ಕೊಟ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಕ್ಕೆ. ಆ ಯೋಜನೆ ಹತ್ತು ಲಕ್ಷ ರೈತರಿಗೆ ನೀರಾವರಿ ಒದಗಿಸುತ್ತೆ. ಈ ಯೋಜನೆಯನ್ನು ಬಿಜೆಪಿಯವರು ಮುಗಿಸಿರ್ಲಿಲ್ಲ. ನಾವು ಬಂದ್ ನೋಡಿ ನೋಡಿ ಅಲ್ಲಿ ಅಲ್ಲಿಗೂ ಬರ್ತೀನಿ ಅಲ್ಲಿಗೂ ಬರ್ತೀನಿ ನೋಡಿ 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 ಪ್ರಭು ಅವರೇ, ನೋಡಿ ಪ್ರಭು ಅವರೇ, ನೋಡಿ, ಪ್ರತಿ ಶಾಸಕರಿಗೂ ಕೂಡ ನಾವು ಐವತ್ತು ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ದೀವಿ.
ಸರ್, ಬೆಂಗಳೂರಲ್ಲಿ ಗುಂಡಿಗಳು ಮುಚ್ಚಕ್ಕಾಗ್ತಿಲ್ಲ ನಿಮ್ ಕಡೆಯಿಂದ ಸರ್, ರಸ್ತೆಗಳು ಮಾಡಕ್ಕಾಗ್ತಿಲ್ಲ ನಿಮ್ಗೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ, ಶಾಸಕರಿಗೆ ಅನುದಾನ ಕೊಡೋಕ್ಕಾಗ್ತಾ ಇಲ್ಲ. ಹ್ಮ್
ಬೆಂಗಳೂರು ವಿಶೇಷ ಯೋಜನೆಯಾಗಿ ನಮ್ಮ ಡಿ ಸಿ ಎಂ ಅವರು ಏಳು ಸಾವಿರ ಕೋಟಿ ಬಜೆಟ್ ಇಟ್ಟಿದ್ದಾರೆ. ಕೆಲಸಗಳು ತ್ವರಿತಗತಿಯಲ್ಲಿ ನಡೀತಾ ಇದೆ. ಹೌದು, ಇದು ಪಾಟೋಲ್ ಆಗಿದೆ, ಒಪ್ಕೊಳ್ಳೋಣ. ಬಟ್ ನಾವು ಪಾಟೋಲ್ನೆಲ್ಲ ಮುಚ್ಚಿದೀವಿ. ನೋಡಿ, ಎಂ ಎಲ್ ಎಗಳು ಅವರ ಕ್ಷೇತ್ರದಲ್ಲಿ ಮಾಡಬೇಕು. ನಾವು ಡಿಸೆಂಟ್ರಲೈಸ್ ಮಾಡಿದೀವಿ, ಐದು ಪಾಲಿಕೆ ಮಾಡಿದೀವಿ, ಐದು I A S ಆಫೀಸರ್ಗಳನ್ನ ನೇಮಿಸಿದೀವಿ, ಕೆ ಎಸ್ ಆಫೀಸರ್ಗಳನ್ನ ತ್ವರಿತಗತಿಯಲ್ಲಿ ಕಾಮಗಾರಿ ನಡೀತಿದೆ. ಹಂಗನ್ಬಿಟ್ಟು ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು ಕ್ಯಾಪಿಟಲ್ ಎಕ್ಸ್ಪೆಂಡ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ ಅಂತ. ಇರಿಗೇಷನ್ ಪ್ರಾಜೆಕ್ಟ್ ಒಂದಕ್ಕೇನೆ ನಾವು ಪ್ರತಿ ವರ್ಷನೂ ಕೂಡ ಹದಿನೈದು ಸಾವಿರ ಕೋಟಿ ಎತ್ತಿಟ್ಟಿದೀವಿ. ಅದಲ್ಲದೆ ಬೆಂಗಳೂರಿಗೆ ಏಳು ಸಾವಿರ ಕೋಟಿ, ವಿವಿಧ ಯೋಜನೆಗಳಿಗೂ ವಿವಿಧ ಯೋಜನೆಗಳಿಗೂ ಕೂಡ ನಾವು ನಲವತ್ತು ಸಾವಿರ ಕೋಟಿ ಎತ್ತಿಟ್ಟಿದ್ದೀವಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಇದು ನಮ್ಮ ಬದ್ಧತೆ. We are not only for guarantee, with guarantee we are doing the work.
Prabhu ಅವರೇ, Prabhu ಅವರೇ, ಒಂದ್ ಹೇಳ್ಬೇಕು.
Yes yes sir, ಬರ್ತೀನಿ. ಒಂದು ಒಂದು ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ ಇರುತ್ತೆ, ಮತ್ತೊಂದು ಅಖಾಡ ಮತ್ತೆ ಮುಂದುವರಿಯುತ್ತೆ.